Welcome to KANAMADI I A S and K A S YouTube channel. ನೋಡಿ, ಪಾರ್ಲಿಮೆಂಟ್ ಒಳಗೆ ಒಂದು ಹೊಸ ಕಾನೂನನ್ನು ತರ್ತಿದ್ದಾರೆ. ಇದನ್ನು ಕರೆಕ್ಟಾಗಿ ಕೇಳಿಸ್ಕೊಳ್ರಿ, ಯಾಕಂದರೆ ಭಾರತದ ಪ್ರಜೆಗಳಾದಂಥ ನೀವು ಇದನ್ನೆಲ್ಲ ತಿಳ್ಕೊಳ್ಳೇಬೇಕು. ಇದರ ಜ್ಞಾನದ ಅವಶ್ಯಕತೆ ನಿಮಗೆ ತುಂಬ ಇದೆ. ಸಾಧ್ಯ ಆದರೆ ಈ ವಿಡಿಯೋನ ನಿಮ್ಮ ಯಾರ್ಯಾರಿಗೆ ನಿಮಗೆ ಗೊತ್ತಿದ್ದಾರೋ ಅವ್ರಿಗೆಲ್ಲರ ಜೊತೆಗೂ ಶೇರ್ ಮಾಡಿರಿ. ಎಷ್ಟು ಜನ ನೋಡ್ತಾರೆ ನೋಡಲಿ, ಬೇಕು ಅಂದರೆ ಅವರು ನೋಡ್ಕೊಳ್ಳಿ ಗೈಸ್, ನಾಲೆಜ್ ಸಂಬಂಧ. ನೋಡಿ, ಮೂವತ್ತು ದಿನ ಜೈಲು ಪಾಲಾದರೆ ಇನ್ನು ಮುಂದೆ ಪ್ರಧಾನಮಂತ್ರಿ ಆಗಲಿ, ಸಿ ಎಂ ಆಗಲಿ, ಮಂತ್ರಿಗಳಾಗಲಿ ಪದಚ್ಯುತಿ ಆಗ್ತಾರೆ, ಅಂದರೆ ಅವರ ಸ್ಥಾನವನ್ನು ಕಳ್ಕೋತಾರೆ ಅನ್ನುವಂಥ ಹೊಸ ಕಾನೂನನ್ನು ತರ್ತಿದ್ದಾರೆ. ಅಂದರೆ ನೋಡಿ, ನಮ್ಮ ದೇಶದೊಳಗೆ ಹೆಂಗಿದೆ, ಒಂದು ಕಸ ಹೊಡೆಯುವ ಸರ್ಕಾರಿ ಕೆಲಸ ತಗೋಬೇಕಂದ್ರೂ ಕೂಡ ಸೆವೆಂತ್ ಆಗಿರಬೇಕು, ಟೆಂತ್ ಆಗಿರಬೇಕು, ಪಿ ಯು ಸಿ ಆಗಿರಬೇಕು, ಡಿಗ್ರಿ ಆಗಿರಬೇಕು ಅಂತ ಡಿಗ್ರಿಗಳನ್ನ ಕೇಳ್ತಾರೆ. ಆದರೆ ನಮ್ಮನ್ನು ಆಳುವಂಥ ನಾಯಕರಾದಂಥ ಪೊಲಿಟಿಷಿಯನ್ಗೆ ಯಾವುದೇ ಶೈಕ್ಷಣಿಕವಾದಂಥ ಕ್ವಾಲಿಫಿಕೇಷನ್ ಇರೋದಿಲ್ಲ. ಇದು ಸರಿನಾ? ಇದು ಹೆಂಗಿದೆ, ಹಿಂಗೆ ಮುಂದುವರಿಬೇಕೋ ಅಥವಾ ಇದ್ರೊಳಗೆ ಬದಲಾವಣೆ ಬೇಕೋ? ಎದಕ್ಕಂದರೆ I A S, I P S, K A S, P S I ಈ ಎಲ್ಲ ಇಷ್ಟೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಓದಿ ನಾಳೆ ಏನೂ ಓದದೇ ಇರುವಂಥ ಪೊಲಿಟಿಷಿಯನ್ ಕೈಯೊಳಗೆ ಕೆಲಸ ಮಾಡಬೇಕು, ಅವ ಹೇಳಿದ್ದೇ ಮಾಡಬೇಕು, ಅದು ಸರಿನೇ ಇರಲಿ ತಪ್ಪೇ ಇರಲಿ. ಈ ಇದು ನಮ್ಮ ದೇಶದ ವ್ಯವಸ್ಥೆ ಆಗಿದೆ, politicisation of crime and criminalisation of politics. ಇನ್ನೊಂದು ಇನ್ಫಾರ್ಮೇಷನ್ ಹೇಳ್ತೀನಿ ಕೇಳಿ ನಿಮಗೆ. Forty four percent of the M Ps current ಲೋಕಸಭೆ ಒಳಗೆ forty four percent of the M Ps ಏನಿದ್ದಾರೆ ಅವ್ರ ಮೇಲೆ ಒಂದಿಲ್ಲ ಒಂದು ಕ್ರಿಮಿನಲ್ ಕೇಸಸ್ಗಳು ಇದ್ದಾವೆ. Okay, that's a serious offence guys. So ಹೀಗೆ ಕ್ರಿಮಿನಲ್ ಕೇಸ್ ಇರುವವರೆಲ್ಲ ಬಂದ್ಬಿಟ್ಟು ಎಂ ಪಿಗಳಾಗ್ತಿದ್ದಾರೆ. Out of five forty three ಅಲ್ಲಿ ಟೂ ಫಿಫ್ಟಿ ಒನ್ ಜನರ ಮೇಲೆ ಈ ಒಂದು ಕ್ರಿಮಿನಲ್ ಪ್ರಕರಣಗಳಿದ್ದಾವೆ. ಇವತ್ತು ಭಾರತದ ಪಾಲಿಟಿಕ್ಸ್ ಅಂದರೆ ಹೆಂಗಾಗಿದೆ ಅಂದರೆ, ಯಾರ ಮೇಲೆ ಜಾಸ್ತಿ ಮರ್ಡರು ರೇಪ್ ಕೇಸ್ ಇದ್ದಾವೆ, ಯಾರು ನೋಡಲಿಕ್ಕೆ ಹೆಂಗೆ ಬೇಕಾದಂಗಿದ್ದಾರೆ ಅವರು ಪೊಲಿಟಿಷಿಯನ್ ಆಗೋಕ್ಕೆ ಅದೊಂದು ಕ್ವಾಲಿಫಿಕೇಷನ್ ಆಗಿದೆ. ಯಾರು ಜಾಸ್ತಿ ಕ್ರಿಮಿನಲ್ ಕೇಸ್ ಮಾಡಿದ್ದಾರೆ ಅವರು ಪಾಲಿಟಿಕ್ಸಲ್ಲಿ ಬರ್ತಿದ್ದಾರೆ. ಯಾವಾಗ ನಮ್ಮನ್ನು ಆಳುವವರೇ ಸರಿ ಇಲ್ಲ, ಅವರೇ ದೊಡ್ಡ ಕ್ರಿಮಿನಲ್ ಇದ್ದಾರೆ, ಇನ್ನು ಪ್ರಜೆಗಳು ಎಲ್ಲಿಂದ ಕರೆಕ್ಟ್ ಆಗಬೇಕು? ಇದ್ರ ಬಗ್ಗೆ ಥಿಂಕ್ ಮಾಡಿರಿ. ಲೋಕಸಭೆ ಅಧಿವೇಶನದೊಳಗೆ ನೋಡಿ, ಈಗ ಹೊಸ ಬಿಲ್ ಏನು ತರಾಕತ್ತಾರಲ್ಲ, ಅಮಿತ್ ಶಾ ಇಂಟ್ರಡ್ಯೂಸ್ ಮಾಡೋರಿದ್ದಾರೆ ಇವತ್ತು. ಸತತವಾಗಿ ಮೂವತ್ತು ದಿನಗಳ ಕಾಲ ಬಂಧನದಲ್ಲಿರುವ ಅಥವಾ ಕನಿಷ್ಠ ಐದು ವರ್ಷಗಳ ಜೈಲು ಶಿಕ್ಷೆಗೊಳಗಾಗುವ ಪ್ರಧಾನಿ, ಮುಖ್ಯಮಂತ್ರಿ, ಕೇಂದ್ರ ಹಾಗೂ ರಾಜ್ಯಗಳ ಸಚಿವರನ್ನ ಅಧಿಕಾರದಿಂದ ಪದಚ್ಯುತಿಗೊಳಿಸಲು ಅವಕಾಶವನ್ನು ಕಲ್ಪಿಸಲು ಮೂರು ಸಂವಿಧಾನ ತಿದ್ದುಪಡಿ ಮಸೂದೆಯನ್ನು ಲೋಕಸಭೆಯಲ್ಲಿ ಬುಧವಾರ ಮಂಡಿಸಲಾಗ್ತಿದೆ. ಇದರ ಸಂಬಂಧ ಮೂರು ಸಂವಿಧಾನ ತಿದ್ದುಪಡಿಯನ್ನು ತರ್ತಿದ್ದಾರೆ. ಮಸೂದೆಯ ಪ್ರಕಾರ ಮೂವತ್ತು ದಿನಗಳ ಕಾಲ ನಿರಂತರ ಬಂಧನದಲ್ಲಿದ್ದವರನ್ನ ಮೂವತ್ತೊಂದನೇ ದಿನನೇ ಪದಚ್ಯುತಿಗೊಳಿಸಿಬಿಡೋದು. ಓಕೆ, ಸೊ ಅವಕಾಶ ಕಲ್ಪಿಸಲಾಗಿದೆ. ಆದರೆ ಬಂಧನದಿಂದ ಬಿಡುಗಡೆ ಆದವರನ್ನ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಅಥವಾ ಸಚಿವರನ್ನಾಗಿ ನೇಮಿಸಲು ಯಾವುದೇ ನಿರ್ಬಂಧ ಇರುವುದಿಲ್ಲ. ನಾನು ನಿಮಗೂ ಪ್ರಶ್ನೆ ಕೇಳತ್ತೀನಿ, ಯಾರು ಜೈಲಿಗೆ ಹೋಗಿ ಬಂದಾರ, ಯಾರು ಶಿಕ್ಷೆ ಅನುಭವಿಸಿ ಬಂದಾರ, ಓಕೆ, ಅಂಥವ್ರಿಗೆ ಪ್ರಧಾನಿ, ಮುಖ್ಯಮಂತ್ರಿ, ಮಂತ್ರಿ ಆಗಕ್ಕೆ ಪರ್ಮಿಷನ್ ಕೊಡಬೇಕೋ ಕೊಡಬಾರ್ದು? ಬಿಲ್ ಹೇಳತೈತಿ, ಜೈಲೊಳಗಿದ್ದು ಬಂದ್ರೆ ಅವ್ರನ್ನ ಆ ಒಂದು ಪೊಸಿಷನಿಂದ ತೆಗೆದು ಹಾಕ್ಬೋದು. ಆದ್ರೆ ವಾಪಸ್ ಬೇಕಂದ್ರೆ ಅವ್ರು ಮುಖ್ಯಮಂತ್ರಿನೂ ಆಗ್ಬೋದು, ಪ್ರಧಾನಮಂತ್ರಿನೂ ಆಗ್ಬೋದು, ಮಂತ್ರಿನೂ ಆಗ್ಬೋದು. ಇಲ್ಲಿ ನನಗೆ ನಿಮ್ಮ ಒಂದು ಒಪಿನಿಯನ್ ಬೇಕು ಗೈಸ್. ನನ್ನ ಪ್ರಕಾರ ಹಂಗಿದ್ರೆ ಯಾರಿಗೂ ಭಯನೇ ಇರೋದಿಲ್ಲ. ಹಂಗೆ ಯಾರಾದರೂ ಆ ಅಂಥ ಘೋರ ಅಪರಾಧ ಮಾಡಿದ್ದಾರೆ, ತಪ್ಪೇ ಮಾಡಿದ್ದಾರೆ ಅಂದರೆ ಅವರಿಗೆ ಅವಕಾಶ ಕೊಡಬಾರ್ದು ನನ್ನ ಪ್ರಕಾರ. ನಿಮ್ಗೆ ಏನು ಅನ್ಸುತ್ತೆ ಹೇಳಿ. ನೆಕ್ಸ್ಟ್, ಸಂವಿಧಾನದ ನೂರ ಮೂವತ್ತನೇ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ತೈದು, ಕೇಂದ್ರಾಡಳಿತ ಸರ್ಕಾರ ತಿದ್ದುಪಡಿ ಮಸೂದೆ ಮತ್ತು ಜಮ್ಮು ಕಾಶ್ಮೀರ ಪುನರ್ರಚನೆ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ತೈದನ್ನು ಕೇಂದ್ರ ಸಚಿವ ಅಮಿತ್ ಶಾ ಅವರು ಲೋಕಸಭೆಯಲ್ಲಿ ಮಂಡಿಸಲಿದ್ದಾರೆ. ಈ ಮೂರೂ ಮಸೂದೆಗಳನ್ನು ಹೆಚ್ಚಿನ ಪರಿಶೀಲನೆಗಾಗಿ ಇವನ್ ಜಂಟಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೂ ಕೂಡ ಕಳಿಸಲಾಗ್ತದೆ ಅಂತ ಹೇಳಿದ್ದಾರೆ. ಗಂಭೀರ ಸ್ವರೂಪದ ಅಪರಾಧ ಚಟುವಟಿಕೆಗಳಲ್ಲಿ ಭಾಗಿಯಾದ ಆರೋಪದ ಮೇಲೆ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ಕೇಂದ್ರ ಹಾಗೂ ರಾಜ್ಯ ಸಚಿವರುಗಳ ಗಳನ್ನು ಬಂಧಿಸಿ ನ್ಯಾಯಾಂಗ ಬಂಧನದಲ್ಲಿ ಇರಿಸಿದಾಗ ಅಂಥವರನ್ನ ಆ ಹುದ್ದೆಗಳಿಂದ ಪದಚ್ಯುತಿಗೊಳಿಸಬಹುದು. ಈ ಕಾನೂನನ್ನು ತರ್ತಿದ್ದಾರೆ. ಇದು ಒಳ್ಳೆಯದು ಕೆಟ್ಟದು? ಓಕೆ, ಈ ದೇಶಕ್ಕೆ ಅವಶ್ಯಕತೆ ಇದೆಯೋ ಇಲ್ಲೋ ಅದನ್ನು ಹೇಳ್ರಿ. ಇದರ ಜೊತೆಗೆ ಇದಕ್ಕೆ ಸಂವಿಧಾನದ ಎಪ್ಪತ್ತೈದನೇ ವಿಧಿಯ ಸೆಕ್ಷನ್ ಐದರಲ್ಲಿ ಎ ಅನ್ನ ಸೇರ್ಪಡೆ ಮಾಡಲಾಗ್ತಾ ಇದೆ. ಹೊಸದಾಗಿ ಸೇರ್ಪಡೆ ಮಾಡ್ತಾ ಇರೋದು, ಹೊಸ ಅಮೆಂಡ್ಮೆಂಟು ಎಲ್ಲ ಈ ಎಕ್ಸಾಮ್ಗೆ ಇಂಪಾರ್ಟೆಂಟ್. ಓಕೆ, ಸೊ ಅದರ ಪ್ರಕಾರ ಹಾಲಿಯಲ್ಲಿ ಜಾರಿಯಲ್ಲಿರುವ ಯಾವುದೇ ಕಾನೂನುಗಳ ಅಡಿಯಲ್ಲಿ ವ್ಯಾಖ್ಯಾನಿಸಲಾದ ಅಪರಾಧಕ್ಕಾಗಿ ಸತತ ಮೂವತ್ತು ದಿನಗಳಿಂದ ಬಂಧನದಲ್ಲಿರುವ ಅಥವಾ ಐದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ಜೈಲು ಶಿಕ್ಷೆಗೆ ಒಳಗಾದ ಸಚಿವರನ್ನ ಸಚಿವ ಸಂಪುಟದಿಂದ ಕೈಬಿಡುವಂತೆ ಪ್ರಧಾನಿಯು ಮೂವತ್ತೊಂದನೇ ದಿನದಂದು ರಾಷ್ಟ್ರಪತಿಯವರಿಗೆ ಶಿಫಾರಸನ್ನು ಮಾಡಬೇಕು. ಪ್ರಧಾನಿಯು ಶಿಫಾರಸು ಮಾಡದಿದ್ದರೂ ಅಂತಹ ಸಚಿವರು ಮೂವತ್ತೊಂದನೇ ದಿನದಿಂದ ಅಧಿಕಾರ ಕಳೆದುಕೊಳ್ತಾರೆ. ಒಂದು ಪ್ರಧಾನಿ ಹೇಳಿದ್ರು ಓಕೆ, ಇಲ್ಲಂದ್ರೂ ಕೂಡ ಅವರ ಅಧಿಕಾರವನ್ನು ಕಳ್ಕೊತಾರೆ. ಮೂವತ್ತು ದಿನ ಜೈಲೊಳಗಿದ್ದ ಮೇಲೆ ಮೂವತ್ತೊಂದೇ ದಿನಕ್ಕೆ ಅಧಿಕಾರ ಹೋಗುದೆ. ಓಕೆ, ಇಂತಹದೇ ಪ್ರಕರಣದಲ್ಲಿ ಭಾಗಿಯಾದ ಆರೋಪದ ಮೇಲೆ ಪ್ರಧಾನಿ ಮೂವತ್ತು ದಿನಗಳಿಂದ ಬಂಧನದಲ್ಲಿದ್ದರೆ ಮೂವತ್ತೊಂದನೇ ದಿನದಂದು ಅವರು ಆಟೋಮೆಟಿಕ್ ಆಗಿ ಪದಚ್ಯುತಿ ಆಗ್ತಾರೆ. ಸೊ ಈ ಮಾದರಿಯು ರಾಜ್ಯಗಳ ಮಂತ್ರಿ, ಮುಖ್ಯಮಂತ್ರಿ, ಸಚಿವರಿಗೂ ಕೂಡ ಅನ್ವಯ ಆಗ್ತದೆ. ಸೊ ಇದರಿಂದ ದೆಹಲಿ ಮುಖ್ಯಮಂತ್ರಿಯಾಗಿದ್ದ ಅರವಿಂದ್ ಕೇಜ್ರಿವಾಲ್, ಜಾರ್ಖಂಡ್ ಮುಖ್ಯಮಂತ್ರಿಯಾಗಿದ್ದ ಹೇಮಂತ್ ಸೊರೇನ್ ಮತ್ತು ತಮಿಳುನಾಡಿನ ಸಚಿವರಾದಂಥ ವಿ ಸೆಂಥಿಲ್ ಬಾಲಾಜಿ ಅವರನ್ನ ಜಾರಿ ನಿರ್ದೇಶನಾಲಯ ಬಂಧಿಸಿತ್ತು. ನ್ಯಾಯಾಂಗ ಬಂಧನದಲ್ಲಿದ್ದರೂ ಅವರು ಆ ಹುದ್ದೆಯಲ್ಲಿ ಮುಂದುವರೆದಿದ್ದರು. ಅಂತಹ ಪ್ರಕರಣಗಳಲ್ಲಿ ಪದಚ್ಯುತಿಗೊಳಿಸುವುದಕ್ಕಾಗಿಯೇ ಈ ತಿದ್ದುಪಡಿಯನ್ನ ತಂದಿದ್ದಾರೆ. ಓಕೆ, ಇದನ್ನ ಮಂಡಿಸಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಅರ್ಥ ಆಯ್ತು ಯಾಕೆ ತಂದಿದ್ದಾರೆ ಅಂದ್ರೆ ಅರವಿಂದ್ ಕೇಜ್ರಿವಾಲ್ ಜೈಲಿಂದಾನೇ ಆಡಳಿತವನ್ನ ನಡೆಸಿದ್ರು. ಓಕೆ, that's why ಈ ಒಂದು ಹೊಸ ಕಾನೂನನ್ನ ಜಾರಿಗೆ ತಂದಿದ್ದಾರೆ ಅಂತ ತರ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ತರ್ತಾ ಇರೋದು ಒಳ್ಳೇದು ಕೆಟ್ಟದ್ದು, ಅಥವಾ ಸರ್ ಈ ಥರ ತರೋಕ್ಕಿಂತನೂ ಹಿಂಗೆ ತಂದರೆ ಬೆಟರು ಅಂತ ನಿಮಗೇನು ಅನಿಸುತ್ತೆ? ನಿಮ್ಮ ಒಪಿನಿಯನ್ನ ಹೇಳಲಿಕ್ಕೆ it's a open comment box ಒಳಗೆ ಒಪಿನಿಯನ್ನ ತಿಳಿಸಿ ಗೈಸ್. ಇದು ನನಗನ್ಸುತ್ತೆ ಮುಖ್ಯವಾದಂಥ ಒಂದು ತಿದ್ದುಪಡಿಯಾಗಿತ್ತು. ತರ್ತಾ ಇರೋದು ಒಳ್ಳೆಯದು, ಕ್ರಿಮಿನಲ್ಸ್ ಪಾಲಿಟಿಷಿಯನ್ ಆಗಬಾರ್ದು, ಒಳ್ಳೆ ಜನ ಪಾಲಿಟಿಕ್ಸಿಗೆ ಹೋಗಿ ಒಂದು ಸ್ವಲ್ಪ ದೇಶ ಉದ್ಧಾರ ಮಾಡಬೇಕು ಅಂತ ನನಗನ್ಸುತ್ತೆ. Thank you so much for watching the video.